ತಾಲೂಕುಗಳ ತವರೂರು ಆನೇಕಲ್ ಅನ್ನೋದಿದೆ. ಹಾಗಾಗ್ಬಿಟ್ಟು ಈ ತವರೂರಿನಲ್ಲೇ ಬೇರೆಯೊಬ್ರು ಬಂದು ಇಲ್ಲಿ ಏನು ನಡೀತಾ ಇದೆ ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಹಿರಿಯ ಹೋರಾಟಗಾರರು ತಿಳಿಸ್ಕೊಡ್ತಾರೆ. ಹಾಗಾಗಿ ತಾವು ಬಂದಿರುವಂಥವ್ರು ಎಲ್ರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಈಗ ಪ್ರಶ್ನೆ ಪತ್ರಿಕಾಗೋಷ್ಠಿ ಮುಂದುವರಿಯುತ್ತೆ. ಗೌತಮ.
ಮೊದಲನೇದಾಗಿ ಪತ್ರಿಕಾ ಮಾಧ್ಯಮದವರಿಗೆ ತುಂಬ ಹೃದಯದ ಸ್ವಾಗತವನ್ನು ಹೇಳ್ತಾ, ಏನು ಏನು ಇತ್ತೀಚೆಗೆ ಆನೇಕಲ್ ತಾಲೂಕಿನ ಒಂದು ಖಾಸಗಿ ಬಡಾವಣೆಯ ವಿಷಯವಾಗಿ ಕೋಲಾರದ ನಮ್ಮ ಸಹೋದರರೇ ಆದಂಥ ಹೋರಾಟಗಾರರಾದಂಥ ಸಂದೇಶ್ ಎಂಬ ವ್ಯಕ್ತಿ ಆ ಒಂದು ಖಾಸಗಿ ಬಡಾವಣೆಯ ವಿಚಾರವಾಗಿ ಹೋರಾಟವನ್ನು ಪ್ರಾರಂಭ ಮಾಡ್ತಾರೆ. ಪ್ರಾರಂಭ ಮಾಡಿದ್ದು ಏನಂದರೆ, ಅಲ್ಲಿ ಸಿ ಎ ಸೈಟ್ಗಳಿದ್ದಾವೆ. ಆ ಸಿ ಎ ಸೈಟ್ಗಳ ವಿಚಾರವಾಗಿ ಅವರು ಹೋರಾಟವನ್ನು ಪ್ರಾರಂಭ ಮಾಡ್ತಾರೆ. ಆದರೆ ನಮ್ಮ ಒಂದು ಪ್ರಶ್ನೆ ಏನಂದರೆ, ಇವರು ಹೋರಾಟ ನೊಂದವರ ಪರವಾಗ ಅಥವಾ ಏನು ಉಳ್ಳವರ ಪರವಾಗಿ ಅಂತೇಳಿ ನಮ್ಮ ಕ್ವಶನ್, ಅಂದರೆ ನಮ್ಮ ಅವ್ರಿಗೆ ನಮ್ಮ ಪ್ರಶ್ನೆಯನ್ನು ನಾವು ಹೇಳ್ತಾ ಇದ್ದೀವಿ. ಯಾಕಂದರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಆನೇಕಲ್ ತಾಲೂಕು ಅಂದರೆ ಹೋರಾಟಗಳಗ ಒಂದು ಆದಂಥ ಒಂದು ತವರೂರು. ಇಲ್ಲಿ ಹಲವಾರು ನಾಯಕರು ಸೀನಿಯರ್ಸ್ ಇದ್ದಾರೆ, ಹಲವಾರು ಹೋರಾಟಗಾರರಿದ್ದಾರೆ. ಆದರೆ ಇವತ್ತು ಕೇವಲ ಇಡೀ ರಾಜ್ಯದಲ್ಲಿ ಕೇವಲ ನಾನೇ ಒಬ್ಬ ಲೀಡರ್ ಅಂತೇಳಿ ಇವತ್ತು ಏನು ಈ ಹಲವಾರು ಹೋರಾಟಗಳನ್ನು ಮಾಡಿಕೊಂಡು ಇಲ್ಲಿರ್ತಕ್ಕಂಥ ಸ್ಥಳೀಯ ಹೋರಾಟಗಾರರಿಗೆ ಯಾವುದೇ ಗೌರವ ಕೊಡದೆ ಇವತ್ತು ಹೋರಾಟಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರ ಹೋರಾಟಕ್ಕೆ ಯಾವುದೇ ಅಭ್ಯಂತರ ನಮಗಿಲ್ಲ. ಇಡೀ ಕರ್ನಾಟಕದಲ್ಲಿ ಅವರು ಎಲ್ಲಿ ಬೇಕಾದರೂ ಹೋರಾಟ ಮಾಡೋವಂಥ ಆ ಸಂವಿಧಾನವನ್ನು ಬಾಬಾ ಸಾಹೇಬರು ಕೊಟ್ಟಿದ್ದಾರೆ, ಅವ್ರು ಮಾಡಲಿ. ಆದರೆ ಇವತ್ತು ನೊಂದವರ ಪರವಾಗಿ ಅವರು ಸಿ ಎ ಸೈಟ್ಗಳನ್ನು ಪಡೆದುಕೊಂತಕ್ಕಂಥ ಅವ್ರಿಗೆ ಅನ್ಯಾಯ ಆಗಿದೆ. ಅನ್ಯಾಯಕ್ಕೊಳಗಾದಂಥವರನ್ನು ಯಾರನ್ನೂ ಕೂಡ ಭೇಟಿ ಮಾಡದೆ ಅವ್ರಿಗೆ ನೊಂದವರಿಗೆ ಧ್ವನಿಯಾಗಬೇಕಾಗಿದ್ದಂಥದ್ದು ಇವರು ಕೆಲಸ. ಆದರೆ ಇವತ್ತು ಇಲ್ಲಿ ನಡ್ತಕ್ಕಂಥದ್ದು ಏನಂದರೆ, ಕೇವಲ ಹೋರಾಟ ಮಾಡಿ ನಾನು ದುಡ್ಡನ್ನು ಮಾಡೋದಕ್ಕೆ ಏನಾದರೂ ಬಂದಿದ್ದಾರಾ ಅಂತ ಹೇಳ್ಬಿಟ್ಟು ನಮ್ಮ ಆಪಾದನೆ ಇದೆ. ಯಾಕಂದರೆ ಇಡೀ ರಾಜ್ಯದಲ್ಲೇ ಹಲವಾರು ಹೋರಾಟಗಾರರಿದ್ದಾರೆ, ದಲಿತ ಸಂಘಟನೆಗಳಿಗೆ ಆದಂಥ ಒಂದು ಶಕ್ತಿ ಇದೆ. ಆ ಶಕ್ತಿಯನ್ನು ಕುಗ್ಗಿಸೋವಂಥ ಕೆಲಸ ಇವತ್ತು ಆಗ್ತಾ ಇದೆ ಅಂತೇಳಿ ನಮ್ಮ ಆಪಾದನೆ ಇದೆ. ಈ ಆಪಾದನೆ ಏನಂದರೆ, ಅವರು ಹೋರಾಟವನ್ನು ಮಾಡಲಿಕ್ಕೆ ಕೆಲವರ ಕಡೆಯಿಂದ ದುಡ್ಡನ್ನು ಪಡೆದುಕೊಂಡು ಹೋರಾಟ ಮಾಡ್ತಿದ್ದಾರಂತ ಆಪಾದನೆ ಇದೆ. ಆ ಆಪಾದನೆಯನ್ನು ಪರಿಶೀಲನೆ ಮಾಡಬೇಕು ಅಂತೇಳಿ ಇವತ್ತು ನಾವು ಏನು ಪೊಲೀಸ್ ಇಲಾಖೆ ಅಥವಾ ಎಸ್ ಪಿ ಅವರಿಗೆ ನಾವು ಕಂಪ್ಲೇಂಟ ಕೊಡಬೇಕು ಅಂತೇಳಿ ನಾವೆಲ್ಲರೂ ಕೂಡ ವಿಚಾರವನ್ನು ಮಾಡಿ ಇವತ್ತು ಪತ್ರಿಕಾ ಮಾಧ್ಯಮದವ್ರನ್ನ ಕರೆದು ಪತ್ರಿಕಾ ಮಾಧ್ಯಮ ಮುಖಾಂತರ ನಾವು ಈ ಹೇಳಿಕೆಯನ್ನು ಕೊಡ್ತಾ ಇದ್ದೀವಿ. ಯಾಕಂದರೆ ಕರ್ನಾಟಕ ರಾಜ್ಯದಲ್ಲಿ ಆನೇಕಲ್ ತಾಲೂಕು ಅಂದರೆ ಹೋರಾಟಗಾರರ ತವರೂರು, ಹಲವಾರು ಹೋರಾಟಗಾರರನ್ನು ಹುಟ್ಟು ಹಾಕಿದಂಥ ಆನೇಕಲ್ ತಾಲೂಕು. ಇಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಎಷ್ಟೋ ವಿಷಯಗಳನ್ನು ಇಲ್ಲಿ ಹಲವಾರು ಹೋರಾಟಗಾರರು ಬಗೆಹರಿಸಿದ್ದಾರೆ, ನೊಂದವರಿಗೆ ಧ್ವನಿಯಾಗಿದ್ದಾರೆ, ನೊಂದವರಿಗೆ ಅವರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸಿದ್ದಾರೆ. ಆದರೆ ಇವತ್ತು ಕೋಲಾರದ ಮುಖಾಂತರ ಇವತ್ತು ಇಲ್ಲೇ ಆನೇಕಲ್ ತಾಲೂಕಿಗೆ ಬಂದು ಇಲ್ಲಿ ಏನು ಕಾಂತರಾಜು ಅಂದ ಒಂದು ವ್ಯಕ್ತಿ ಐದು ವರ್ಷದ ಹಿಂದೆಗಡೆ ನಡೆದಿಕ್ಕಂಥ ಒಂದು ಘಟನೆಯನ್ನು ಇಟ್ಕೊಂಡು ಇವತ್ತು ಆ ಜಿಗಣಿ ಪೊಲೀಸ್ ಠಾಣೆಯಲ್ಲಿ ಒಂದು ಕಂಪ್ಲೇಂಟನ್ನು ದಾವೆ ಹೂಡ್ತಾರೆ. ಆ ದಾವೆ ಹೂಡಿದ್ದಾದ ನಂತರ ಸ್ಟ ಇಲ್ಲಿ ಸ್ಟೇಷನ್ನಲ್ಲಿ ಕೂಡ ಎಫ್ ಐ ಆರ್ ಆಗ್ತದೆ. ಎಫ್ ಐ ಆರ್ ಆದ ನಂತರ ಅವ್ರೇನು ಮಾಡ್ತಾರೆ, ಆಪೋಸಿಟ್ ಇರತಕ್ಕಂಥ ವ್ಯಕ್ತಿಗಳು ಹೈಕೋರ್ಟಲ್ಲಿ ತಗೊಂಡೋಗಿ ಸ್ಟೇ ತೊಗೊಂಬರ್ತಾರೆ, ಸ್ಟೇ ಆಗಿರ್ತದೆ. ಆದರೆ ಇವತ್ತು ಆ ಸ್ಟೇ ಆಗಿರೋ ವಿಚಾರವಾಗಿ ಏನು ಇಪ್ಪತ್ತೈದನೇ ತಾರೀಕು ಆನೆ ಏನು ಜಿಗಣಿ ಪೊಲೀಸ್ ಠಾಣೆ ಮುಂಭಾಗ ಇನ್ಸ್ಪೆಕ್ಟರ್ ವಿರುದ್ಧ ಒಂದು ಹೋರಾಟವನ್ನು ಅಂತೇಳಿ ಇವತ್ತು ಘೋಷಣೆ ಮಾಡಿರ್ತಾರೆ. ಇವತ್ತು ಹೈಕೋರ್ಟಲ್ಲಿ ಸ್ಟೇ ಇದ್ದರೂ ಕೂಡ ಈ ರೀತಿಯಾಗಿ ಮಾಡ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಖಂಡನೀಯ. ಯಾಕಂದರೆ ನಾವು ಸಂವಿಧಾನಕ್ಕೆ ಸಂವಿಧಾನಬದ್ಧವಾಗಿ ಗೌರವ ಕೊಡೋಂಥ ಹೋರಾಟಗಾರ ನಾವೆಲ್ಲ ಇಲ್ಲಿದ್ದೀವಿ. ಇವತ್ತು ಯಾರಿಗೆಲ್ಲ ಅನ್ಯಾಯ ಆಗಿದೆ, ಇವತ್ತು ನಾವು ಸ್ಥಳೀಯವಾಗಿ ಎಲ್ಲ ಪೊಲೀಸ್ ಠಾಣೆ ಇಲಾಖೆಗಳಲ್ಲೂ ಪೊಲೀಸ್ ಠಾಣೆಗಳಲ್ಲಿ ನಾವೆಲ್ಲ ಎಲ್ಲ ಕೂಡ ಯಾವುದೇ ಸಮಸ್ಯೆ ಇದ್ದರೂ ಕೂಡ ನಾವು ಹೋಗಿ ಅದನ್ನು ಬಗೆಹರಿಸೋಂಥ ಕೆಲಸಗಳು ನಾವು ಮಾಡ್ತಾ ಇದ್ದೀವಿ. ಆದರೆ ಇಲ್ಲಿ ಯಾರಿಗೆ ಅನ್ಯಾಯ ಆಗಿದೆ, ಸ್ಥಳೀಯವಾಗಿರ್ತಕ್ಕಂಥ ದಲಿತರಿಗೆ ಯಾರಿಗೆ ಅನ್ಯಾಯ ಆಗಿದೆ ಅಂತೇಳಿ ನಮ್ಮ ಪ್ರ ಕ್ವಶನ್ ಇದೆ. ಇವರು ಅದಕ್ಕೆ ಏನು ಮುಂದಿನ ದಿನಗಳಲ್ಲಿ ಇವರು ಆನ್ಸರ್ ಮಾಡ್ತಾರ ಮಾಡಲಿ. ಮತ್ತು ಇನ್ನೊಂದು ಏನು ಸಿ ಎ ಸೈಟ್ಗಳಂತೇಳಿ ಅದರ ವಿಚಾರವಾಗಿ ಅದು ಕೂಡ ಸ್ಟೇ ಇದೆ. ಮತ್ತು ಖಾಸಗಿ ಬಡಾವಣೆ ವಿಷಯವಾಗಿ ಮಾಧ್ಯಮದ ಮುಖಾಂತರ ಯಾವುದೇ ಗೊಂದಲವನ್ನು ಸೃಷ್ಟಿ ಮಾಡಬಾರ್ದು ಅಂತೇಳಿ ಕೂಡ ಅದು ಕೂಡ ಸ್ಟೇ ಇದೆ. ಆದರೆ ಇವತ್ತು ಯಾವುದೇ ಕಾನೂನಿಗೆ ಭಯಪಡದೆ ಆ ಒಂದು ಕೋರ್ಟ್ಗೆ ನಿಜವಾಗ್ಲೂ ಕೂಡ ಕಾನೂನಿಗೆ ಗೌರವ ಕೊಡದೆ ಈ ರೀತಿಯಾಗಿ ಮಾಡ್ತಾ ಇರೋದು ನಿಜವಾಗ್ಲೂ ಕೂಡ ಖಂಡನೀಯ ಅಂತೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ತಾವು ಆರೋಪ ಮಾಡಿದ್ರೆ ದುಡ್ಡು ತಗೊಂಡು ಮಾಡ್ತಾವ್ರೆ ಅಂತ. ನಿಮ್ಮ ಹತ್ರ ತಾವು ಹೋರಾಟ ಮಾಡಿದ್ರೆ ಇಡೀ ರಾಜ್ಯಾದ್ಯಂತ ಬಹಳಷ್ಟು ಹೋರಾಟ ಮಾಡ್ಕೊಂಡ್ ಬರ್ತಿದ್ದೀರ. ನಿಮ್ಮ ಹತ್ರ ಏನಾದ್ರು ಆಧಾರ ಇದೆಯಾ ಸರ್, ಸಂದೇಶ್ ಅವರು ಹಣ ಪಡೆದಿರುವಂಥದ್ದು?
ಈಗ ಅದೇ ಮಂಜುನಾಥ್ ಅಂತೇಳಿ ಆನಂದ್ ಇದು ಸಾರಿ ನಂದೀಶ್ ಅಂತೇಳಿ ಇವರು ಕೂಡ ಅವ್ರಿಗೆ ಬಲಬ ಬಲಗೈ ಬಂಟನಾಗಿ ಕೆಲಸ ಮಾಡ್ತಿದ್ದಾರೆ ಅಂತ ನಮಗೆ ಆಪಾದನೆ ಬಂದಿದೆ. ಅದು ಎನ್ಕ್ವೈರಿ ಆಗಬೇಕು ಅಂತಲೇ ನಾವು ಪೊಲೀಸ್ ಇಲಾಖೆಗೆ ಕಂಪ್ಲೇಂಟ್ ಕೊಡೋದಕ್ಕೆ ರೆಡಿ ಆಗಿದ್ದೀವಿ.
ಆ
ಇಲ್ಲ, ಪೊಲೀಸ್ ಇಲಾಖೆ ಕಂಪ್ಲೇಂಟ್ ಕೊಡ್ಬೇಕಾದ್ರೆ ಒಂದಷ್ಟು ದಾಖಲಾತಿಗಳು ಕೊಡ್ಬೇಕಲ್ಲ.
ಖಂಡಿತ ಕೊಡ್ತೀವಿ, ಅದು ದಾಖಲೆಗಳನ್ನ ಕೊಡ್ತೀವಿ.
ಸಾಕ್ಷ್ಯ ಸಾಕ್ಷಿಗಳಿದೆಯಾ ಸರ್ ಹಾಗಾದ್ರೆ?
ಆ ಸಾಕ್ಷಿಗಳು ಅವರೆಲ್ಲ ಯಾವ್ಯಾವ ಕಡೆ ಹೋಗಿದ್ದಾರೆ ಬಂದಿದ್ದಾರೆ ಅನ್ನೋ ಮಾಹಿತಿ ನಮಗಿದೆ. ಆ ಮಾಹಿತಿಗಳನ್ನ ನಾವು ಪೊಲೀಸ್ ಇಲಾಖೆಗೆ ಕೊಡ್ತೀವಿ. ಅದು ತನಿಖೆ ಆಗಲಿ. ಆ ತನಿಖೆ ಆದ ನಂತರ ನಾವು ಪತ್ರಿಕಾ ಮಾಧ್ಯಮ ಮುಖಾಂತರನೇ ಅದನ್ನು ಸಂಪೂರ್ಣ ದಾಖಲೆಗಳನ್ನು ನಿಮಗೆ ಒದಗಿಸಿಕೊಡ್ತೀವಿ.
ಅದು ಸಾಕ್ಷಿಗಳಿಲ್ಲದೆ ಆರೋಪ ತಪ್ಪಲ್ವಾ ಸರ್? ತಾವು ಒಬ್ಬ ಹೋರಾಟಗಾರರಾಗಿ ಇದೆಲ್ಲ ಮಾಡೋದು ತಪ್ಪಲ್ವಾ
ಖಂಡಿತ ಖಂಡಿತ ತಪ್ಪು. ನಾವು ಹೋರಾಟಗಾರರಾಗಿ ಆರೋಪ ಮಾಡೋದು ತಪ್ಪಿದೆ. ನಾವು ಅದನ್ನು ನಾ ಈಗ ಎರಡು ಹೋರಾಟಗಳನ್ನ ಆನೇಕಲ್ಲಲ್ಲಿ ಮಾಡಿದ್ದಾರೆ, ನಾವು ಯಾವುದೇ ಅಭ್ಯಂತರ ಮಾಡಿರಲಿಲ್ಲ. ಆದರೆ ಇವತ್ತು ಆನೇಕಲ್ ತಾಲೂಕಿನಾದ್ಯಂತ ಈ ರೀತಿಯಾಗಿ ಮಾತನಾಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ನಮಗೆ ಮನ್ಸಿಗೆ ನೋವಾಗ್ತದೆ. ಯಾಕಂದರೆ ನಾವು ಕೂಡ ಹೋರಾಟಗಳಲ್ಲಿ ಬಂದಿದ್ದೀವಿ, ನಾವು ನೊಂದವರ ಪರವಾಗಿ ಒಂದಷ್ಟು ಹೋರಾಟಗಳನ್ನು ನಾವು ಮಾಡಿದ್ದೀವಿ. ಆದರೆ ಈ ರೀತಿಯಾಗಿ ಬರ್ತಾಯಿದ್ರೆ ಇವತ್ತು ಅವರು ಮಾಡಿದ್ದಂಥದ್ದನ್ನು ನಮ್ಮ ಮೇಲೇನೂ ಈ ಥರ ಆಪಾದನೆಗಳು ಮುಂದೆ ಬರ್ಬೋದು ಅನ್ನೋ ನಿಟ್ಟಿನಲ್ಲಿ ಮಾತಾ ನಾವು ಹೇಳ್ತಾ ಇದ್ದೀವಿ.
ಸರ್? ಜಾತಿ ನಿಂದನೆ ಮಾಡಿದ್ರೆ ಕೇಸ್ ಆಗ್ತದೆ ಸರ್. ಹಾಗಾದ್ರೆ ನಿಮ್ಮ ಪ್ರಕಾರ ಅದು ಡಿಗ್ನಲ್ ಸ್ಟೇಷನ್ ಕೇಸ್ ಆಗಿದೆ ಅಲ್ವಾ?
ಹೌದು,
ಪ್ರೂವ್ ಆಗ್ದಿರಂಗೆ ಮತ್ತೆ ಕೇಸ್ ರಿಜಿಸ್ಟರ್ ಮಾಡ್ತಾರೆ ಸರ್ ಪೊಲೀಸರು ಹಾಗಾದ್ರೆ ಅಂತ.
ಅದೇ ಐದು ವರ್ಷದ ಹಿಂದೆಗಡೆ ನಡೆದಿಕ್ಕಂಥ ಘಟನೆ, ಐದು ವರ್ಷ ಹಿಂದೆ ನಡೆದಿರ್ತಕ್ಕಂಥ ಘಟನೆ ಈಗ ತಾವೊಂದು ಕಂಪ್ಲೇಂಟ್ ಕೊಡ್ತಾರೆ. ಆದರೆ ಕಂಪ್ಲೇಂಟ್ ಕೊಟ್ಟರೆ ಅದು ಅನ್ಯಾಯ ಆಗಿದ್ರೆ ನನ್ನ ಖಂಡಿತ ಅದು ಎಫ್ ಐ ಆರ್ ಆಗಲಿ, ಯಾರು ಅದು ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಒಳಗಾಗಲಿ, ಅದು ನಮ್ಮ ಯಾವುದೇ ಇದು ಅಭ್ಯಂತರ ನಮ್ಮದಿಲ್ಲ. ಆದರೆ ಐದು ವರ್ಷ ನಡೆದಿರ್ತಕ್ಕಂಥದ್ದು ಈಗ ಈ ಬೇಕಂತಲೇ ಇದನ್ನು ಸೃಷ್ಟಿ ಮಾಡಿ ಇವತ್ತು ಎಫ್ ಐ ಆರನ್ನು ಮಾಡಿಸಿರೋಂತಹದ್ದು ಕಂಡು ಬರ್ತಾ ಇದೆ.
ಹಾಗಾದ್ರೆ ನೀವು ಯಾವ್ದು ಪರ ಸರ್? ನೀವು ಯಾವ ಪರ
ನೀವ್ ನೀವ್ ಹೇಗೆ ಹೇಳ್ತೀರಿ ಬೇಕಂತಲೇ? ನಿಮ್ಗೇನ್ ಮಾಹಿತಿ?
ಈಗ ಇಷ್ಟು ದಿವಸಗಳು ಐದು ವರ್ಷಗಳ ಕಾಲ ಏನು ಮಾಡ್ತಾಯಿದ್ರು ಅಂತ ನಮ್ಮ
ಅದನ್ನ ಪೊಲೀಸ್ ಇಲಾಖೆ ಕೇಳ್ತದೆ.
ಹಾಂ ಅದನ್ನೇ ನಾವು ಕೇಳ್ತಾ ಇದ್ದೀರೋ. ನಾನು ಅದನ್ನೇ ಹೇಳಿದೆ.
ಅಲ್ಲ, ಪೊಲೀಸ್ ಇಲಾಖೆ ಎಫ್ I R ನ ದಾಖಲು ಮಾಡಿದೆ, ಅದನ್ನ ಕೇಳೋದಕ್ಕೆ ಪೊಲೀಸ್ ಇಲಾಖೆ ಇದೆ.
ಹೌದು, ನಮ್ಮ ಅನುಮಾನ ಈಗ ಎಫ್ ಐ ಆರ್ ಆಗಿದೆ, ಎಫ್ ಐ ಆರ್ ಮಾಡಿದ್ದಾರೆ, ಮಂಜುನಾಥ್ ಅವರು ಎಫ್ ಐ ಆರ್ ಮಾಡಿದ್ದಾರೆ.
ನಿಮ್ಮ ಅನುಮಾನ ಏನು? ವಿಳಂಬಕ್ಕೆ ಕಾರಣ ಏನು ಅಂತ ಡಿ ವೈ ಎಸ್ ಪಿ ಇದ್ದಾರೆ, D S C R P ಇವರಿದ್ದಾರೆ, ಅವ್ರು ನೋಡ್ಕೊಳ್ತಾರೆ.
ಹಾಂ ಹೌದು ಹೌದು.
ನಿಮ್ಮ ಅನುಮಾನ ಏನು?
ನಮ್ಮ ಅನುಮಾನ ಈ ರೀತಿಯಾಗಿ ನಮ್ಮ ನಮ್ಮ ಮಧ್ಯೆನೇ ವಿಷ ಬೀಜ ಬಿತ್ತುವಂಥ ಕೆಲಸ ಮಾಡಬಾರ್ದು ಅಂತ ನಮ್ಮ.
ನೀವು ಬರೀ ಆರೋಪಗಳು ಮಾತ್ರ ಮಾಡ್ತಾ ಇದ್ದೀರಿ.
ಅಲ್ಲ ಅಲ್ಲ ಸರ್, ಯಾವ ತರ ವಿಷ ಬೀಜ ಬಿತ್ತವ್ರ ಅವರು?
ಈಗ ಈಗ ನಾವು ಲೋಕಲ್ ಇರ್ತಕ್ಕಂಥ ಈ ಒಂದಷ್ಟು ಹೋರಾಟಗಾರರು ಇದ್ದೀವಿ, ನಮ್ಮ ಗಮನಕ್ಕೆ ಬರಬೇಕಾಗಿತ್ತು.
ಸರಿ, ಹ್ಮ್
ಅಟ್ಲೀಸ್ಟ್ ಇಲ್ಲ ಇಲ್ಲಿರ್ತಕ್ಕಂಥ ಯಾರಾದ್ರೂ ಈ ರೀತಿ ಆಗ್ತಾಯಿದೆ ನೊಂದವರ ಪರವಾಗಿ ನೀವು ಕೂಡ ಬನ್ನಿ ಅಂತಾದರೂ ಕರಿಬೋದಾಗಿತ್ತು.
ಈಗ ಒಂದು ಅನ್ಯಾಯ ಆಗಿದೆ ಅನ್ನೋದಾದ್ರೆ ಕರಿಬೇಕಾ? ನೀವು ಸ್ಥಳೀಯ ಹೋರಾಟಗಾರರಾಗಿ ಆ ಸಮಸ್ಯೆ ಏನು ಅಂತ ಅವ್ರು ಮೊದಲನೇದಾಗಿ ಹೋರಾಟ ಮಾಡಿದವಾಗಲೇ ನೀವು ಎಚ್ಚೆತ್ಕೊಂಡು ಅಲ್ಲಿ ಏನಾಗಿದೆ ಅಂತ ಮಾಹಿತಿ ಕಲೆಕ್ಟ್ ಮಾಡಿದ್ದೀರಾ?
ಕರಿಬೇಕಂತ ಹೌದು, ನಾವು ಒಂದಷ್ಟು ಮಾಹಿತಿಯನ್ನು ಕಲೆಕ್ಟ್ ಮಾಡಿದ್ದೀವಿ. ಅಲ್ಲಿ ಇದು ಏನು ಅಲ್ಲಿ ಲೇಔಟ್ ಇದೆ, ಆ ಲೇಔಟ್ಗೆ ಏನೆಲ್ಲ ಸಂಬಂಧಪಟ್ಟಂಥ ವಿಷಯಗಳನ್ನು ನಮ್ಮ ಸದಾನಂದವರು ಮಾತಾಡ್ತಾರೆ.
ಹಾಗಾದ್ರೆ ಸರ್? ಬ್ಯಾಟರಾಜ್ ಅವರು ಲೇಔಟ್ ಪರ ಇದ್ದಾರಾ ಅಲ್ಲ ದಲಿತರ ಪರ ಇದ್ದಾರಾ ಸರ್? ಹಂಗಾದ್ರೆ
ನಾವು ಲೇಔಟ್ ಪರವಾಗಿಲ್ಲ, ನೊಂದವರ ಪರವಾಗಿ ಮಾತನಾಡಬೇಕು ಅಂತ ಮಾತ್ರ ನಾನು ಹೇಳ್ತಿರೋದು.
ಯಾರು ನೊಂದಿರೋದು?
ನೊಂದಿರೋ ಯಾರು, ಲೇಔಟ್ ಅವರ ಕಾಂತರಾಜ್ ಅವರ ಸರ್?
ಯಾರು?
ಹಾಗಾದ್ರೆ
ಕಾಂತರಾಜು ಅವರು ನೊಂದಿದ್ದಾರೆ, ಅವರಿಗೆ ಅನ್ಯಾಯ ಆಗಿದ್ರೆ ನ್ಯಾಯ ಸಿಗಲಿ, ನಾವು ಅದರಲ್ಲಿ ಯಾವುದೇ ಅಭ್ಯಂತರ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನೊಂದವರಿಗೆ ಧ್ವನಿಯಾಗಿ ನಾವು ಇರ್ತೀವಿ ಜೊತೆಯಲ್ಲಿ, ಅವರಿಗೆ ಯಾವುದೇ ತೊಂದರೆ ಆದರೂ ಕೂಡ ನಾವು ಅವ್ರ ಜೊತೆಯಲ್ಲಿ ಸ್ಪಂದಿಸ್ತೀವಿ.
ಈಗ ಸಂದೇಶ್ ಅವರು ಹೋರಾಟ ಪ್ರಾರಂಭ ಮಾಡಿದ್ದು ಅಲ್ಲಿರುವಂತ ತೆರಿಗೆಯನ್ನು ಕಟ್ಟಿಲ್ಲ, ಆ ರೀತಿ ಮೋಸ ಮಾಡಿದ್ದಾರೆ ಅಂತ,
ಹ್ಞೂ
ಖಾಸಗಿ ಸೇ ಏನು ಈ ಸೈಟ್ಗಳನ್ನ ಸಿ ಎಸ್
ಖಾಸಗಿ ಸಂಸ್ಥೆ
ಸಿ ಎಸ್ ಐಟ್ಸು
ಮಾರಾಟ ಮಾಡಿದ್ದಾರೆ ಅಂತ,
ಸೈಟ್ಗಳನ್ನ ಇದು ಮಾಡ್ತಾರೆ ಅಂತ
ಹೌದು,
ಅದು ನೊಂದವರ ಪರ ಇರುವಂತದ್ದು ನೀವು ಮಾಡ್ತಾ ಇರುವಂತದ್ದು ಇಲ್ಲ ಉಳ್ಳವರ ಪರನ?
ಸರ್ಕಾರ ಸರ್ಕಾರಿ
ನಾನು ಅದನ್ನೇ ಹೇಳಿದ್ದು. ಅವರು ಸಿ ಎ ಸೈಟ್ಗಳು ಯಾರೆಲ್ಲ ಪಡೆದಿದ್ದಾರೆ ಅವರ ಪರವಾಗಿ ಧ್ವನಿ ಎತ್ತಲಿ, ನಾವು ಅವ್ರ ಪರವಾಗಿ ಹೋರಾಟ ಮಾಡ್ತೀವಿ.
C S C S
ಕಲ್ಬ
C S I ನ ಪರನೇ ಅವರು ಧ್ವನಿ ಇರೋದು, ಸಿ
site
ಕಲ್ಬಾಳು ಗ್ರಾಮ ಪಂಚಾಯಿತಿ ಹತ್ರ ಒಂದು
ಎಸ್ I ಉಳಿಸ್ಬೇಕು ಅಂತಾನೆ,
ಏನ
ಹೋರಾಟ ನಡೀತು ಬಹಳ ಹಿಂದೆ.
ಸಿ ಎಸ್ ಐಗಳನ್ನ ಉಳಿಸ್ಬೇಕು ಅಂತಾನೆ ಅವ್ರು ಹೋರಾಟ ಮಾಡ್ತಾ ಇರುವಂತದ್ದು.
ಸಿ ಎ ಸೈಟ್ ಉಳಿಸ್ಬೇಕಂತಾನೆ. ಆದರೆ ಇವತ್ತು ಅವರು ಸಾಲ ಮಾಡಿರ್ತಾರೋ ಏನೋ, ನೊಂದುವರು ಅಲ್ಲಿ ಸೈಟ್ ತಗೊಳ್ಕೊಂಡಿರ್ತಾರೆ. ಆದರೆ ಯಾರೂ ಕೂಡ ಅದಕ್ಕೆ ಈಗ ಅವ್ರಿಗೆ ಅನ್ಯಾಯ ಆಗಲ್ವಾ?
ಹಂಗಾರೆ ನೀವಿರುವಂತದ್ದು ಲೇಔಟ್ ಪರ
ಲೇಔಟ್ ಪರ ಲೇಔಟ್ ಪರ ಇರೋದು ನೀವು.
ಲೇಔಟ್ ಪರ ಅಲ್ಲ ನಾವು, ನಾವು ಯಾವುದೇ ಕಾರಣಕ್ಕೂ ಲೇಔಟ್ ಪರ ಅಲ್ಲ.
ಅಲ್ಲ ಹೇಳ್ತಾ ಇದ್ರಲ್ಲ, ಸಿ ಎಸ್ ಐ ತಗೊಂಡಿರೋ ನೊಂದವರಾಗಿದ್ದಾರೆ
ಮತ್ತೆ ನೀವು ಹೇಳ್ತಾರಲ್ಲ
ಒಬ್ಬೊಬ್ರು ಒಬ್ಬೊಬ್ರು ದಯಮಾಡಿ ಒಬ್ಬೊಬ್ರು.
ಅಂದ್ರೆ, ಅಲ್ಲ ಈಗ ನೀವ್ ಹೇಳ್ತಿರೋ ಸಿ ಎಸ್ ಐ ತಗೊಂಡ್ರೆ ನೋವಾಗುತ್ತೆ ನೋವಾಗುತ್ತೆ ಅಂತ ಹೇಳ್ತಾ ಇದ್ದೀರಾ.
ಪರ ಇದ್ದಿರೋದು
ಹೌದು
ಹಾಗಾದ್ರೆ ಸಿ ಎಸ್ ಐ ತಗೊಂಡಿರೋ ಪರ ನೀವಾ?
ಹೌದು, ಸಿ ಎ ಸೈಟ್ ಯಾರು ಪರ್ಚೇಸ್ ಮಾಡಿದ್ದಾರೆ ಅವ್ರಿಗೆ ಅನ್ಯಾಯ ಆಗ್ತಿದೆ, ಅವ್ರಿಗೆ ನ್ಯಾಯ ಸಿಗಲಿ ಅಂತ ನಾವು ಹೇಳ್ತಿರೋದು. ಆದರೆ
ಸಂದೇಶ ಸಹ ಸಂದೇಶ ಸಹ ಕ್ಲಿಯರ್ ಆಗಿ ಹೇಳಿದ್ರೆ ಸಿ ಎಸ್ ಐ ಏನು ತಗೊಂಡಿರೋರ್ ವಿರುದ್ಧ ನಾವಿಲ್ಲ, ಸಿ ಎಸ್ ಐ ನಾವು ಮಾರಾಟ ಮಾಡಿದ್ರು ನೋಡ್ರಿ ಅವ್ರ ವಿರುದ್ಧ ನಾವು ಹೋರಾಟ ಮಾಡಿದ್ರೆ ಸ್ಪಷ್ಟವಾಗಿ ಅವ್ರು ಹೇಳಿದ್ರೆ.
ಒಂದಿಷ್ಟು ಅಧಿಕಾರಿಗಳಿಗೆ
ನೀವ್ ಯಾರ ಪರ ಅದನ್ನ ಕ್ಲಾರಿಟಿ ಕೊಡಿ ಇಲ್ಲಿ ಪ್ರಸ್ತುತವಾಗಿ.
ಮಾ ನಾವು ಹೇಳ್ತಿರೋದು ಲೇಔಟ್ ಅವ್ರ ಪರವಾಗಿ ನಾವಲ್ಲ. ನಾವು ಹೇಳ್ತಿರೋಂಥದ್ದು ಸಿ ಸಿ ಎ ಸೈಟ್ಸ್ ಯಾರೆಲ್ಲ ಪರ್ಚೇಸ್ ಮಾಡಿದ್ದಾರೆ ಅವ್ರಿಗೆ ಅನ್ಯಾಯ ಆಗ್ತಿದೆ.
ಸಿ ಎ ಸೈಟ್ ತಗೊಂಡವ್ರ ಪರ.
ಅದು ಅನ್ಯಾಯಕ್ಕೆ ಒಳಗಾಗಿರೋದನ್ನು ಇಲ್ಲ ಲೇಔಟ್ನವರಾದರೂ ಅವ್ರಿಗೆ ಪರಿಹಾರ ನೀಡಲಿ, ಅಥವಾ ಯಾರು ಈಗ ಮೋಸ ಮಾಡಿದಾರಲ್ಲ ಅವರಾದರೂ ಅವ್ರಿಗೆ ಪರಿಹಾರ ನೀಡಲಿ ಅನ್ನೋ ನಿಟ್ಟಿನಲ್ಲಿ ನಾವು ಹೇಳ್ತಾ ಇದ್ದೀವಿ.
ಸರ್, ತಾವು ವಿಚಾರವಂತರು ಸರ್.
ಹಾಂ,
ಯಾವುದೇ ಲೇಔಟ್ ಮಾಡಬೇಕಾದ್ರೆ ಇಂತಿಷ್ಟು ಸಿ ಎ ಸೈಟ್ ಮಡಗ್ತಾರೆ ಸರ್.
ಹೌದು
ತಮಗೂ ವಿಚಾರ ಗೊತ್ತು, ಸಾಕಷ್ಟು ನ್ಯಾಯ ಕೊಡ್ಸಿದ್ರು, ತಾವು ಸಾಕಷ್ಟು ಭೂಮಿಗಳು ಉಳಿಸಿದ್ರ.
ಹೌದು,
ಸಿ ಎ ಸೈಟ್ನ ಮಾರಾಟ ಮಾಡಿ ತಿಂದಂಥ ಅವಶ್ಯಕತೆ ಮೇಲೆ ಪರವಾಗಿರೋದು ಎಷ್ಟು ಸರಿ ಅಂತ
ನಾವು ಪರವಾಗಿ ಅಂತ ನಾವು ಹೇಳ್ತಿಲ್ವಲ್ಲ.
ಅಲ್ಲ ಸರ್, ಎಷ್ಟು ದಿವಸ ನೀವು ಸುಮ್ಮನೆ ಇತ್ತು
ಈಗ ಅನ್ಯಾಯ ಮಾಡಿರತಕ್ಕಂಥದ್ದು ಯಾರು? ಲೇಔಟ್ನವರು.
ಸರ್? ಈಗ ಈ ಹೋರಾಟಗಳು ನಡೀತಾ ಇರೋಂಥದ್ದು ನಡೀತಾ ಇದೆ, ಒಂದು ಎರಡು ಮೂರು ನಡೆದಿದೆ, ಪತ್ರಿಕಾಗೋಷ್ಠಿಗಳು ಆಗಿದೆ.
ಹೌದು ಹೌದು,
ನೀವು ಎದ್ದಿರೋದು ಯಾವಾಗ?
ಈಗ
ನಾಳೆ ಹೋರಾಟ ಒಂದಿದೆ ಇಪ್ಪತ್ತೈದು ಸಂದೇಶ ಅವ್ರದ್ದು.
ಹಾಂ
ಹಿಂದಿನ ದಿವಸ ನೀವು ಪತ್ರಿಕಾಗೋಷ್ಠಿ ಮಾಡುವಂತಹ ಔಚಿತ್ಯ ಏನು?
ಹೌದು, ಅದನ್ನೇ ನಾನು ಆಗಲೇ ಹೇಳಿದ್ದು. ಈಗ ಆಪಾದನೆಗಳೇನು ಇದೆಲ್ಲ ಬರ್ತಾ ಇದ್ದಾವೆ.
ಅಲ್ಲ, ಕಾರಣ ಏನು ಅಂತ ಕೇಳ್ತಾರೆ ಸರ್.
ಈಗ ಕಾರಣ ಏನಂದರೆ ಇಡೀ ದಲಿತ ಸಮುದಾಯದ ಎಲ್ಲ ಹೋರಾಟಗಾರರು ಸೇಲಾಗ್ಬಿಟ್ಟಿದ್ದಾರೆ ಅಂತ ಮಾತುಗಳು ಬರ್ತಾ ಇದ್ದಾವೆ. ನಾವು ಯಾವುದೇ ಕಾರಣಕ್ಕೂ
ಹಾಗಾದ್ರೆ ನೀವು ಹೋರಾಟ ಮಾಡಿರೋದು ಕೂಡ ಹಾಗೇನಾ?
ಯಾರು ನಾವು ಮಾಡಲಿಲ್ಲ ಅಂತ ನಾವು ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಿರೋದು.
ಈ ದಲಿತ ಪರ ಹೋರಾಟಗಾರರು ಅಂತಂದ್ರೆ ಯಾರು?
ಸರ್ ಈಗ
ಈಗ ನಾವೆಲ್ಲ ಹೋರಾಟಗಾರರೇ, ನಾವೆಲ್ಲ ಹೋರಾಟಗಾರರೇ, ನಾವು ಸೇಲಾಗಿದ್ದೀವಿ ಅಂತನಾ ಅಲ್ಲಿಗೆ?
ಅದೇ ನಿಮ್ಮ ಆರೋಪ.
ಅಲ್ಲ ನೀವ್ ಹೇಳ್ತಾ ಇದ್ದೀರಲ್ಲ ಅವ್ರು ಹೋರಾಟ ಮಾಡಕ್ ಬಂದು ಸೇಲ್ ಆಗೋರೆ ಅಂತ,
ನಮ್ಮ ಆರೋಪ ಅದನ್ನೇ ನಾವು ಹೇಳ್ತಿರೋದು, ನಾವು ಸೇಲಾಗಿಲ್ಲ, ನಾವು ಸೇಲಾಗಕ್ಕೆ ಬಂದಿಲ್ಲ.
ಅವ್ರು ಮಾತ್ರ ಆಗಿದ್ದಾರೆ.
ಅವ್ರು ಮಾತ್ರ ಸೇಲ್ ಆಗಿದ್ದಾರೆ ಅಂತನಾ?
ಆ ಅದು ನಮಗೆ ಈ ರೀತಿಯಾಗಿ ಆಪಾದನೆ ಬರ್ತಾ ಇದೆ, ಅದು ತನಿಖೆ ಆಗಲಿ ಅಂತ ನಾವು ಇವತ್ತು ಹೇಳ್ತಾ ಇರೋದು.
ಅಲ್ಲ ಸರ್, ಆರೋಪ ಯಾವಾಗ ಹೇಳಿದ್ರೆ ಸಾಕ್ಷಿ ಬೇಕಲ್ವ ಸರ್?
ಆ ಸಾಕ್ಷಿ ನಾವು ಕೊಡ್ತೀವಿ
ಬಿಡುಗಡೆ ಮಾಡಿ
ಹೇಳಿ ಸರ್, ಹೇಳಿ
ಈಗ.
ಮಾಧ್ಯಮದ ಬಿಡುಗಡೆ
ಹೇಳಿ, ಬಿಡುಗಡೆ
ಆ ಅದನ್ನೇ ಹೇಳಿದ್ದು, ಈಗ ತನಿಖೆ ಆಗಲಿ,
ಮಾಡಿ
ಬಿಡುಗಡೆ ಮಾಡಿ ಸರ್, ಹೋಗ್ಲಿ.
ಪೊಲೀಸ್ ಇಲಾಖೆ ತನಿಖೆ ಮಾಡಲಿ, ಆ ತನಿಖೆ ಆದ ನಂತರ ಸಂಪೂರ್ಣ ದಾಖಲೆಗಳನ್ನ ನಿಮ್ಮ ಮುಂದೆ ಇಡ್ತೀವಿ ಅಂತ ನಾನು ಹೇಳ್ತೇನೆ.
ಸರ್. ದೂರು ಕೊಡೋಕೆ ಮುಂಚೆ ಕೆಲವೊಂದು ದಾಖಲಾತಿ ಕೊಟ್ರೆ ಅವರು ಸಹ ಪರಿಶೀಲನೆ ಮಾಡಬಹುದು. ಆ ದಾಖಲಾತಿ ಮಾಧ್ಯಮದ ಮುಂದೆ ಬಿಡುಗಡೆ ಮಾಡ್ಬೋದಲ್ಲ ನಿಮ್ ಬಳಿ ಇದ್ರೆ.
ಅವ್ರಿಗೆ ಅದನ್ನೇ ನಾನು ಹೇಳಿದ್ದು, ಯಾರ್ಯಾರ ಅಕೌಂಟಿಗೆ ಎಷ್ಟೆಲ್ಲ ದುಡ್ಡು ಬಂದಿದೆ, ಯಾರು ಎಲ್ಲಿ ತಗೊಂಡೋಗಿ ತಗೊಬಂದಿದ್ದಾರೆ, ಆ ಸಂಪೂರ್ಣ ಮಾಹಿತಿಗಳನ್ನ ನಾವು ಕೊಡ್ತೀವಿ. ಅದು ತನಿಖೆ ಆಗಲಿ, ತನಿಖೆ ಆಗಲಿ, ತನಿಖೆ ಆದ ನಂತರ ಕೊಡ್ತೀವಿ.
ಸರ್ ಈಗ ಸುಮ್ಮನೆ ಬರೀ ಪತ್ರಿ ಪತ್ರಿಕಾಗೋಷ್ಠಿ ಮಾಡ್ತೀರಾ, ದಾಖಲಾತಿ ಬಿಡುಗಡೆ ಮಾಡಲ್ಲ ನೀವೀಗ.
ಹಾಂ ಹೌದು, ಪತ್ರಿಕಾಗೋಷ್ಠಿ ಮಾಡ್ತೇನೆ. ನಾನು ಹೇಳ್ತಿರೋ ದಾಖಲೆ ಬಿಡುಗಡೆ ಮಾಡಲ್ಲ ಅಂತ ಹೇಳ್ತಿಲ್ಲ, ನಾನು ಹೇಳ್ತಿರೋದು ನಾವು ಖಂಡಿತ, ಒಂದು ನಿಮಿಷ,
ಅದನ್ನೇ ಅದನ್ನು ಮಾತಾಡೋಕ್ಕೆ ಹೇಳಿ.
ನಾನು ಹೇಳ್ತಿರೋದು ದಾಖಲೆಗಳನ್ನು ನಾವು ಬಿಡುಗಡೆ ಮಾಡ್ತೀವಿ. ಫಸ್ಟು ತನಿಖೆ ಆಗಲಿ, ತನಿಖೆ ಆಗಲಿ.
ನಾನು ಮಾತಾಡ್ಬಿಡ್ಲ ಎರಡು ಮಾತು ಮಾಡ್ಲಾ?
ಹ್ಞೂ ಮಾಡು.
ಸ್ಟೇಷನ್ ಹೋರಾಟದ ಏನಿದೆ, ಹೋರಾಟಗಾರರನ್ನು
ಈ ಕಡೆ ತಗೊಬಿಟ್ಟಿದ್ದೀನಿ, ಹಾಗೆ ಹೇಳ್ಬಿಡ್ತೀನಿ. ಅದಕ್ಕೆ ಅದಕ್ಕೆ ನಾನು ಉತ್ತರ ಕೊಟ್ಬಿಡ್ತೀನಿ.
ಒಂದ್ ನಿಮಿಷ ಮುಗಿಸ್ಕೊಳ್ಳಿ ಸರ್, ಅವ್ರು ಮುಗಿಸ್ಕೊಳ್ಳಿ
ಇಲ್ಲ ಸರ್, ಅವರು ಅವ್ರು ಆರೋಪ ಮಾಡಿದ್ದಾರೆ, ಅವ್ರು
ಹ್ಞೂ ಹಾಂ ಹೇಳಿ.
ಸರ್. ಈಗ ಸಂದೇಶ್ ಅವ್ರು ಇಪ್ಪತ್ತನೇ ತಾರೀಕು ಒಂದು ಪ್ರತಿಭಟನೆ ಮಾಡಬಾರ್ದು ಅಂತನಾ ನಿಮ್ಮ ಒಂದು ಪತ್ರಿಕಾ?
ಆರೋಪ ಮಾಡಿದ್ದಾರೆ ಸರ್. ಆರೋಪ
ಪ್ರತಿ ಆ ಇಲ್ಲ ಇಲ್ಲ ನಾವು ಹೇಳ್ತಿರೋದು ಪ್ರತಿಭಟನೆ ಮಾಡಬಾರ್ದು ಅಂತಲ್ಲ. ಪ್ರತಿಭಟನೆ ಪ್ರತಿಯೊಬ್ಬರ ಹಕ್ಕು ಮಾಡಲಿ, ನಮ್ದು ಯಾವುದೇ ಅಭ್ಯಂತರ ಇಲ್ಲ. ಆದರೆ ಸುಳ್ಳು ಆಪಾದನೆಗಳು ಬೇಡ ಅಂತ ಅಷ್ಟೇ ನಮ್ದು.
ಯಾರ ಮೇಲೆ ಸುಳ್ಳಾಪಾದನೆ ಮಾಡಿದ್ದಾರೆ?
ಯಾರ ಮೇಲೆ ಸುಳ್ಳು ಅಲ್ಲ, ಯಾರ ಮೇಲೆ ಸುಳ್ಳು ಆರೋಪ ಅಂತ?
ಯಾವುದೇ ಆಗಲಿ, ಈಗ ಈಗ ಸುಳ್ಳು ಆಪಾದನೆ ಈಗ
ಬ್ಯಾಟ್ರಾಜ್ ಅವ್ರ ಮೇಲೆ ಮಾಡ್ತಾ ಇದ್ದಾರಾ, ನಮ್ಮ ಚೇತನ್ ಅವ್ರ ಮೇಲೆ ಮಾಡ್ತಾರ, ವೆಂಕಿ ಅವ್ರ ಮೇಲೆ ಮಾಡ್ತಾರ, ಗೋವಿಂದ ಅವ್ರು ಮಾಡ್ತಾರ, ಇಲ್ಲ ನಮ್ಮ ಸಿ ಎಂ ಅವ್ರ ಮೇಲೆ ಮಾಡ್ತಾ ಇದ್ದಾರಾ, ಇಲ್ಲ ಸಿದ್ದರಾಮಯ್ಯ ಅವ್ರ ಮೇಲೆ ಮಾಡ್ತಾ ಇದ್ದಾರಾ?
ಈಗ ನಾವು ಹೇಳ್ತಿರೋದು ನಾವು ಹೇಳ್ತಿರೋದು ಈಗ ಏನು ಕಾಂತರಾಜು ಅನ್ನೋ ವ್ಯಕ್ತಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವ್ರಿಗೆ ನ್ಯಾಯ ಸಿಗಬೇಕಾದ್ರೆ ನಾವು ಅವ್ರ ಜೊತೆಲಿರ್ತೀವಿ.
ಅವ್ರು ನೊಂದಿದ್ದಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಆದರೆ ಕೋರ್ಟ್ ಸ್ಟೇ ಇದೆ,
ಇದಕ್ಕೆ ಮುಂದೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಕೋರ್ಟ್ ಸ್ಟೇ ಇದೆ ಸ್ವಾಮಿ.
ಇದೇ ಕಾಂತರಾಜ್ ಅವರು ಇದಕ್ಕೆ ಮುಂದೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹಾಂ ಓಕೆ, ಅದನ್ನೇ ಹೇಳ್ತಿರೋದು ಅವ್ರಿಗೆ. ನೋ
ಆ ಥರ ಏನು ನ್ಯಾಯ ಸಿಕ್ಕಿಲ್ಲ. ಈಗ ಅವ್ರು ಬಂದು ಹೋರಾಟ ಮಾಡ್ತಾ ಇದ್ದಾರೆ.
ಒಂದ್ ನಿಮಿಷ, ಅವ್ರೇನು ಹೇಳ್ತಾರೆ ಹೇಳ್ಬಿಡಿ ಸರ್, ಸ್ಟೇ ಬಗ್ಗೆ ಹೇಳ್ಬಿಡಿ, ಸ್ಟೇ ಬಗ್ಗೆ ಹೇಳ್ಬಿಡಿ.
ಈಗ ಅದನ್ನೇ ಸರ್ ನಾನು ಹೇಳ್ ನಾನು ಅದನ್ನೇ ಹೇಳ್ತಿರೋದು, ನೇರವಾಗಿ ಹೇಳ್ತಾ ಇದ್ದೀನಿ. ಕೋರ್ಟ್ ಸ್ಟೇ ಇದೆ. ಕೋರ್ಟ್ ಸ್ಟೇ ಇರೋವಾಗ ಪೊಲೀಸ್ ಇಲಾಖೆ ತನಿಖೆ ಮಾಡೋದಕ್ಕೆ ಆಗ್ತದಾ? ತನಿಖೆ ಮಾಡಬಾರ್ದು ಅಂತಲೇ ಕೋರ್ಟ್ ಸ್ಟೇ ಕೊಟ್ಟಿರೋದು.
ಹಂಗಾರೆ ಈಗ ತನಿಖೆ ಮಾಡಬಾರ್ದು ಅಂತ ನಿಮ್ಮ ಪತ್ರಿಕಾಗೋಷ್ಠಿ
ಯಾರು ಮಾಡಬಾರ್ದಂತ ನಾವು ಹೇಳ್ತಾ ಇಲ್ವಲ್ಲ, ನಾವು ಹೇಳ್ತಿರೋಂಥದ್ದು ನಿಮ್ಗೆ ಅರ್ಥ ಆಗ್ತಾ ಇಲ್ಲ. ಕೋರ್ಟ್ ಸ್ಟೇ ಇದೆ, ಕಾನೂನನ್ನ ಉಲ್ಲಂಘನೆ ಮಾಡೋದು ಸರಿನಾ ಅಂತ.
ಹೋರಾಟ ಮಾಡ್ತಾರೆ.
ದಲಿತರಿಗೆ ಅನ್ಯಾಯ ಆಗಿರೋದು ಸರಿನಾ ಹಾಗಾದ್ರೆ?
ಅನ್ಯಾಯ ಆಗಿದೆ, ಅದು ಅನ್ಯಾಯದ ಪರವಾಗಿ ನಾವು ಇರ್ತೀವಿ, ಅನ್ಯಾಯದ ಪರವಾಗಿ ನಾವು ಇರ್ತೀವಿ.
ಎಲ್ಲಿದ್ರಿ?
ಇನ್ನೇನು
ಎಲ್ಲಿ ಎಷ್ಟು ವರ್ಷ ಎಲ್ಲಿದ್ರು ಸರ್? ಪಾಪ ಕಾಂತರಾಜ್
ಕಣ್ಣು ಕಾಣಿಸ್ತಿರ್ಲಿಲ್ಲ.
ಯಾ
ಕಾಂತರಾಜ್ಗೆ ಅನ್ಯಾಯ ಆಗಿದ್ದು ಇಷ್ಟು ವರ್ಷ ಎಲ್ಲಿದ್ರು ನೀವು ಅಂತ.
ಅದನ್ನೇ ಹೇಳ್ತಿರೋದು. ಈಗ ಅನ್ಯಾಯಕ್ಕೊಳಗಾಗಿರೋದು ನಮಗೆ ವಿಷಯ ಗೊತ್ತಿದ್ರೆ ನಾವು ಸ್ಪಂದನೆ ಮಾಡ್ತಾ ಇದ್ವಿ, ಈಗ ಗೊತ್ತಾಗಿಲ್ಲ. ನಾವೀಗ ಆ ರೀತಿ ಏನಾದ್ರು ಅನ್ಯಾಯ ಆಗಿದ್ರೆ ಅವ್ರ ಪರವಾಗೂ ನಾವಿರ್ತೀವಿ.
ಈಗ ಗೊತ್ತಾಗಿದೆಯಲ್ಲ, ಈಗ
ಹೌದು,
ಅಲ್ಲ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೇ ಇದಾಗಿರೋಂಥದ್ದು ಈಗ ಗೊತ್ತಾಗುತ್ತೆ ನಿಮ್ಗೆ?
ಸೇರ್ಕೋಬೋದಲ್ಲ, ಸಂದೇಶ ಹತ್ರ ಸೇರ್ಬೋದಲ್ಲ.
ಮತ್ತೆ ಅವ್ರಿಗೆ ಹೆಂಗೆ ಗೊತ್ತಾಯ್ತು ಸ್ವಾಮಿ?
ಅವ್ರು ಗೊತ್ತಾಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅವ್ರ ಮೇಲೆ ಒತ್ತಡ ಇತ್ತು, ಕೊಲೆ ಬೆದರಿಕೆ ಇತ್ತು, ನಮ್ಮನ್ನ ಹೊರಗಾಕಿದ್ರು, ನಮ್ಮ ಮೇಲೆ ಜೀವ ಬೆದರಿಕೆ ಇತ್ತು ಅಂತ ಅವರೇ ಆ ಕಂಪ್ಲೇಂಟ್ ಅಲ್ಲಿ ದೂರು ದಾಖಲು ಮಾಡಿದ್ದಾರೆ.
ಈಗ ಕೋರ್ಟ್ ನಾನು ನಾನು ಹೇಳ್ತಿರೋದು ಕೋರ್ಟ್, ಒಂದು ನಿಮಿಷ, ನಾನು ಕೋರ್ಟು ಸ್ಟೇ ಆಗಿದೆ, ನಾವು ಎಲ್ಲೂ ಹೋರಾಟ ಮಾಡಬೇಕು ಸ್ವಾಮಿ?
ಪೊಲೀಸ್ ಇಲಾಖೆ ನಿಷ್ಪಕ್ಷಪಾತವಾಗಿ ಅದನ್ನ ತನಿಖೆ ಮಾಡೋದಕ್ಕೆ ತಗೊಂಡಿದೆ.
ಸ್ಟೇ ಆಮೇಲೆ ಆಗಿರೋದು
ಎಲ್ಲ ಆಮೇಲೆ
ಇದು. ಯಾರು ಕಾಂತರಾಜ್ ಕೇಸ್ ಬೇರೆ, ಆ ಹಿಂದೆ ಆ ಪ್ರಕರಣ ಬೇರೆ, ಸಂದೇಶ್ ಅವ್ರು ಮಾತಾಡ್ಕೊಟ್ಟು ಅಂತೇಳಿ ಸ್ಟೇ ತಂದಿರೋದು ಬೇರೆ, ಕಾಂತರಾಜ್ ಕೇಸೇ ಬೇರೆ.
ಅದು ಕಾಂತರಾಜ್ದೇ ಇದು ಕೊಡ್ತೀನಿ ಸ್ವಾಮಿ, ಕಾಂತರಾಜ್ದೇ ಇದು.
ಇದು ಪ್ರೆಸ್ ಮೀಟ್ ಆದ್ಮೇಲೆ ಪ್ರೆಸ್ ಮೀಟ್ ಆದ್ಮೇಲೆ ಪ್ರೆಸ್ ಮೀಟ್
ಹೌದು
ಯಾವ ಡೇಟ್
ಆದ್ಮೇಲೆ ಬಂದಿರೋದು.
ಹೌದು, ಅದೇ
ಸ್ಟೇ ಕೊಟ್ಟಿರೋದು ಯಾವ ಸರ್? ಯಾವ ಡೇಟ್
ಸ್ಟೇ ಡೇಟ್ ಯಾವುದು ಸರ್? ಸ್ಟೇ ಡೇಟ್ ಯಾವ್ದು ಸರ್ ಕೊಟ್ಟಿರೋದು?
ಅವ್ರ ಪತ್ರಿಕಾಗೋಷ್ಠಿ ಮಾಡಿ ಡೇಟ್ ಯಾವುದು, ಸ್ಟೇ ಕೊಟ್ಟಿರೋದು ಯಾವ date sir?
Three days back ಕೊಟ್ಟಿರೋದು ಇದು.
ಮತ್ತೆ ಅವ್ರ ಪತ್ರಿಕಾಗೋಷ್ಠಿ ಮಾಡಿ
ಮೂರು ದಿನ ಕೊಟ್ಟಿರೋದು
ಹೌದು,
ಒಂದಿನ
ಬಿಡಿ.
ಅವ್ರ ಪತ್ರಿಕಾಗೋಷ್ಠಿ ಮಾಡಿದ್ಮೇಲೆ ಸ್ಟೇ ತಂದಿರೋದು, ಇನ್ನು ಮಾಡಲ್ಲ ಬಿಡಿ ಅವರು.
ಓಕೆ.
ನಾನು ಹೇಳ್ತಿರೋದು ಪತ್ರಿಕಾಗೋಷ್ಠಿದಲ್ಲ, ನಾನು ಹೇಳ್ತಿರೋದು.
ಅಲ್ಲಲ್ಲ, ನೀವು ಹೇಳ್ದಲ್ಲ ಅಪ್ಪ ಸ್ಟೇ ಇದ್ಕೊಂಡು ಪತ್ರಿಕಾಗೋಷ್ಠಿ ಮಾಡ್ದಂತ ಹೇಳಿದ್ರಿ, ನೀವು
ನೀವೇ ಹೇಳಿದ್ರಿ ಸ್ಟಾರ್ಟಿಂಗು
ಹೌದು
ಹೇಳಿದ್ರಿ ಅಲ್ಲ, ಪತ್ರಿಕಾಗೋಷ್ಠಿ ಆದ್ಮೇಲೆ ಮೂರು ದಿನ ಸ್ಟೇ ಕೊಟ್ಟಿರೋದು ಅವರು
ಪತ್ರಿಕಾಗೋಷ್ಠಿ ಸ್ಟೇ ಮಾಡಿ.
ಹೌದು, ಹಾಂ.
ಅಲ್ವಾ? Okay sir, thank you.
Okay.
ಮಾತಾಡಿ ಸರ್, ಮಾತಾಡಿ.